Hi guys, welcome back to my channel. ಇದೇನಪ್ಪ ಏನೇನೋ ಇಟ್ಕೊಂಡು ಈ ಥರ ಕೂತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಗಿದ್ರು ಇನ್ನು ನೆಕ್ಸ್ಟ್ ಮಂತು ಯುಗಾದಿ ಬಂತು, ನೈನ್ತ್ಗೆ ಯುಗಾದಿ ಇದೆಯಲ್ಲ, ಸೊ ಹಾಗಾಗಿ ನಿಮಗೆ ಗೊತ್ತಾ, ನಮ್ಮ ಮನೇಲಿ ಕ್ಯಾಂಡಿಡ್ ಫೋಟೋಗ್ರಾಫರ್ ಇದ್ರೂ ನನ್ನ ಮಗುನ ಒಂದು ಫೋಟೋನು ಮನೇಲಿಲ್ಲ. ಬೇಜಾರು ಸಂಗತಿ, ಏನೂ ಮಾಡೋಂಗಿಲ್ಲ. ಇದು ನನ್ನ ಫ್ರೆಂಡ್ ಕೊಡಿಸಿದ್ದು ನನ್ನ ಮಗಂಗೆ. ಇದು ನಾನು ಓಪನ್ನು ಕೂಡ ಮಾಡಿಲ್ಲ. ಪಾಪ ಬರ್ಡೇಗೆ ಅಂತ ಕೊಡಿಸಿದ್ರು, ಒಂದು ವರ್ಷದಲ್ಲಿ ಬರ್ಡೇಗೆ ಅಂತ ಕೊಡಿಸಿದ್ರು. ಬಟ್ ಇದು ಅವನಿಗೆ ಆಗ್ತಿರ್ಲಿಲ್ಲ, ಯಾಕೆಂದರೆ ಅವ್ನು ಫುಲ್ ಮುಚ್ಚೋಗ್ಬಿಡ್ತಿದ್ದ, ಅಷ್ಟು ದೊಡ್ಡದಿದು. ಟೂ ಇಯರ್ಸ್ ಮಕ್ಳಿಗೆ ಹಾಕ್ಬೋದು, ನೋಡೋಣ ಇದು ಆಗುತ್ತೆ. ಆ್ಯಕ್ಚುಲಿ ಅವ್ರೇನು ಹೇಳಿಲ್ಲ ಫೋಟೋಶೂಟ್ ಮಾಡ್ತೀನಿ ಅಂತ. ನಾನು ಅಂದ್ಕೊಂಡಿದ್ದೀನಿ ಫ್ರೀ ಇದ್ದರೆ ಮಾಡ್ಸೋಣ ಅಂತ. ಅವ್ರು ಮಾಡಲಿಲ್ಲ ಅಂದರೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ಫೋನೇ ಇಲ್ವ, ನಾನು ಮಾಡ್ತೀನಿ Photoshoot ಆ್ಯಂಡ್ ವಿಡಿಯೋ ಎಲ್ಲ ಮಾಡ್ತೀನಿ. Let's open this suit. Wow, ಎಷ್ಟು ಚೆನ್ನಾಗಿದೆ ಅಲ್ವಾ? ಬಾ ಮಗನೇ, ಬಾ ಮಗನೇ. ನನ್ನ ಮಗ ಬರ್ತೀನಿ ನಾನು ಕರೆಕ್ಟ್ ಟೈಮ್ಗೆ ಆಗುತ್ತೆ. I love this blazer. Wow, beautiful ಆಗಿದೆ ಮಗನೇ. ನೋಡ್ ಬನ್ನಿ. No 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 no, don't touch it. No no ಮಗನೇ, ಮುಟ್ಟಬಾರ್ದು. ಇಲ್ಲಿ ನೋ, ಬಾ ಮಗನೇ, ಇಲ್ಲಿ ನೋಡಿ. ತೋರಿಸಿ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಔಟ್ಫಿಟ್ ತೋರಿಸಿ ಮಗನೇ. ಮಗನೇ, ಏನದು ಬ್ಲರ್ ಬರ್ತಿದೆ? ಸೊ ನನ್ನ ಮಗ ಏನೋ ಬ್ಲರ್ ಮಾಡ್ದ. ನಿಜವಾಗ್ಲೂ ನನಗೆ ತುಂಬಾ ಇಷ್ಟ ಆಯಿತು ಇದು. ಅವನಿಗಂತೂ ಬ್ಲ್ಯಾಕ್ ಕಲರ್ ಸೂಪರಾಗಿ ಕಾಣುತ್ತೆ. ನೋಡಿ, ಒಳಗಡೆ ನಾನು ತೋರಿಸ್ತೀನಿ, ಈ ಥರ ಇದೆ ಪ್ಯಾಂಟು. ಪ್ಯಾಂಟ್ ಇದ್ರೊಳಗಿದೆ ಅನಿಸುತ್ತೆ ನೋಡಿ. ಪ್ಯಾಂಟ್ ಬ್ಲ್ಯಾಕ್ ಇಲ್ಲಿ ಕಾಣ್ತಿದೆ. ನಾನು ಫುಲ್ ಓಪನ್ ಮಾಡಲ್ಲ. ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. I love this suit. Photoshoot ಹಾಕೋಣ ಅಂತ ಇದ್ದೀನಿ. ಹಬ್ಬಕ್ಕೆ ಬೇರೆ ಇದೆ, ಒಂದು ನಿಮಿಷ. ಇದು ಕೂಡ ಅವರೇ ತಂದಿದ್ದು. ಅವ್ನ್ಗೆ ಅದು ಬ್ಲೇಸರ್ ದೊಡ್ಡದಾಯಿತು, ಅಯ್ಯೋ ಸಖತ್ ಬೇಜಾರು ಮಾಡ್ಕೋತಿದ್ರು, ಬರ್ಡೇಗೆ ಹಾಕೋಕ್ಕಾಗ್ತಿದ್ವಲ್ಲ, ಇದನ್ನೇ ಹಾಕ್ಬೋದಿತ್ತು ಅಂತ. ಹಾಗೆ ಇಟ್ಟಿದ್ದೀನಿ, ನೀವು ನೋಡ್ತಿರ್ಬೋದು. ಆದರೂ ಮಕ್ಕಳು ಬಟ್ಟೆ ತುಂಬಾ ವೇಸ್ಟ್ ಆಗಿಬಿಡ್ತವೆ. ಯಾಕೆ ಅಂದರೆ ಇವಾಗ ಪಾಪ ಬರ್ಡೇಗೆ ಬಂದಿರೋರು ಗಿಫ್ಟ್ ಅಂತ ಮಕ್ಕಳು ಸೈಜ್ ಗೊತ್ತಿರಲ್ಲ, ಚಿಕ್ಕವು ತಂದುಬಿಡ್ತಾರೆ, ಅದು ಆಗೋದೇ ಇಲ್ಲ. ಹಾಗೆ ಇಟ್ಬಿಟ್ಟು ಹೊಸವೆಲ್ಲ ಹಾಳಾಗೋಗ್ತವೆ. ನಮ್ಮ ಮನೇಲೂ ತುಂಬ ಹಂಗಾಗಿದೆ ನೋಡಿ. ಇದು ಅದ್ರ ಪ್ಯಾಂಟು. ಹಾಗೆ ಇದಕ್ಕೆ ಮುತ್ತಿನ ಸರದ ಥರ ಬಂದಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದನ್ನು ಹಬ್ಬಕ್ಕೆ ಹಾಕೋಣ ಅಂತ. ಒಳಗಡೆನೂ ಅವ್ನಿಗೆ ಇರಿಟೇಷನ್ ಟೆನ್ಷನ್ ಇರಲ್ಲ, ಅಂದರೆ ಚುಚ್ಚೋದ ಥರ ಏನಿರಲ್ಲ, ಸ್ಮೂತಾಗಿದೆ ಆ್ಯಕ್ಚುಲಿ ಇದು. ಒಳಗಡೆ ಒಳಗಡೆನೂ ಚೆನ್ನಾಗಿದೆ.
ಮುತ್ತಿನ ಸರ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸುತ್ತೆ ಅವನಿಗೆ. ಬ ಹಬ್ಬಕ್ಕೆ ಇದನ್ನೇ ಹಾಕೋಣ. ನೆಕ್ಸ್ಟ್ ಇದು ಅವ್ರ ದೊಡ್ಡಪ್ಪ ತಂದಿದ್ದು. ಅದು ವೈಟ್ ಕಲರ್ ಪ್ಯಾಂಟು ಬೀರೊಳಗಾಗ್ಬಿಟ್ಟಿದೆ, ಅದನ್ನು ಸಿಗಲಿಲ್ಲ. ಸೊ ಇದು ಬರ್ಡೇ ದಿನ ಒಂದೇ ದಿನ ಹಾಕಿರೋದು. ಅದು ಒಂದು ಹತ್ತು ನಿಮಿಷ ಅಷ್ಟೇ ಅವ್ನು ಹಾಕ್ಕೊಂಡಿದ್ದು. ಆಮೇಲೆ ಫುಲ್ ಬಟ್ಟೆ ಎಲ್ಲ ಬಿಚ್ಬಿಟ್ಟು ಫುಲ್ ಫ್ರೀ ಆಗೋದ. ಇದು ತುಂಬ ಚೆನ್ನಾಗಿದೆ, ನೋಡೋಣ ಇದನ್ನು ಯಾವುದಾದ್ರೂ ಹಬ್ಬಕ್ಕೆ ಹಾಕೋಣ. ಇದೆ, ಇದನ್ನು ಐರನ್ ಮಾಡಿಟ್ಬೇಕು ಇವಾಗ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಅವ್ನ ಫ್ರೆಂಡ್ ಬರ್ಡೇಗೆ ಹಾಕಿದ್ದೆ. ಇದು ಆ ವೈಟ್ ಕಲರ್ ಶರ್ಟ್ ಪ್ಯಾಂಟ್, ಇದು ಬರ್ಡೇಲೆ ಗಿಫ್ಟ್ ಬಂದಿದ್ದು. ತುಂಬ ಬಟ್ಟೆಗಳಿದೆ ಅಲ್ಲೇ ಗಿಫ್ಟ್ ಬಂದಿರೋದು. ಆ್ಯಂಡ್ ಇದು ಅದ್ರ ಬ್ಲೇಸರು. ಇದು ಇದು ತುಂಬಾ ಚೆನ್ನಾಗಿದೆ, ಬಟ್ ಸ್ವಲ್ಪ ಟೈಟ್ ಆಗ್ತೀನಿ ನಾನು. ಅದಕ್ಕೆ ಹೇಳೋದು, ಮಕ್ಕಳದ್ದು ತುಂಬ ಬಟ್ಟೆಗಳು ವೇಸ್ಟ್ ಆಗುತ್ತೆ. I like this pant, but ಅವ್ನಿಗೆ ಆಗಲ್ಲ ಅಂತ ಅನಿಸುತ್ತೆ. ಇಲ್ಲ, ಎಲಾಸ್ಟಿಕ್ ಇದು ಆಗುತ್ತೆ. ಬ್ಲೇಸರ್ ತುಂಬ ಚಿಕ್ಕದಾಗ್ತೇನೋ, ಒಂದ್ಸಲ ಹಾಕಿ ನೋಡಬೇಕು, ಹಾಕಿಲ್ಲ ಅವನಿಗೆ. ಸೊ ಇಷ್ಟರಲ್ಲಿ ಯಾವುದಾದ್ರೂ ಒಂದು ಹಬ್ಬಕ್ಕೆ ಹಾಕೋಣ ಅಂತ. ಸೊ ಎಲ್ಲಂತ ಹಾಕ್ಬಿಟ್ಟು ಫೋಟೋಶೂಟ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿಲ್ಲ ಅವ್ರು ಫ್ರೀ ಇದ್ದಾರೋ ಇಲ್ವೋ ಯುಗಾದಿಗೆ. ಬಟ್ ಒಂದ್ಸಲ ಇವತ್ತು ಬಂದಾಗ ಕೇಳಬೇಕು. ಅವ್ರೇನಾದರೂ ಫ್ರೀ ಇಲ್ಲ ಅಂದರೆ ಏನೂ ಮಾಡೋಂಗಿಲ್ಲ, ನಾನೇ ಫೋಟೋಶೂಟ್ ಮಾಡ್ತೀನಿ ಮನೆ ಒಳಗೆ. ಬ್ಯಾಂಗ್ಳೂರಲ್ಲಿ ನೀವು ಎಲಿಮೆಂಟ್ಸ್ ನೋಡಿದ್ದೀರಾ ಅನಿಸುತ್ತೆ, ಅಥವಾ ಕೇಳಿರ್ತೀರಾ. ಅದೇ ಥರ ಸೇಮ್ ಸ್ಪಾಟ್ ಹಾಸನಲ್ಲಾಗಿದೆ. No no no, I said no ಮಗನೇ. ಸೊ ಹಾಸನಲ್ಲೂ ಸೇಮ್ ಅದೇ ಥರ ಸ್ಪಾಟ್ ಆಗಿದೆ. ಶಿವ್ ಫ್ರೆಂಡೇ, ಅಂದರೆ ನನ್ನ ಹಸ್ಬೆಂಡ್ ಫ್ರೆಂಡೇ ಮಾಡಿರೋದು. ಸೊ ಇವರು ನನ್ನ ಹಸ್ಬೆಂಡ್ ಆಲ್ಮೋಸ್ಟ್ ಇವಾಗ ಇಲ್ಲೇ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಿದ್ದಾರೆ. ನೀವು ಸುಮ್ಮನೆ ಈ ಬಿಸಿಲಲ್ಲಿ, ಅಂದರೆ ಕಪಲ್ಸ್ಗೆ ಹೇಳ್ತಿರೋದು, ಯಾರಾದರೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೋಬೇಕು ಅಂದರೆ ಸುಮ್ಮನೆ ಹೊನ್ನಾವರ, ಉಡುಪಿ ಆ ಥರ ಹೋಗೋ ಬದಲು ಇಲ್ಲೇ ಹಾಸನಿಗೆ ಹತ್ರ ಇದ್ದರೆ ಹಾಸನಲ್ಲೇ ಬಂದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೊಳ್ಳಿ. ಸುಮ್ಮನೆ ಈ ಬಿಸಿಲಲ್ಲಿ ಸೆಕೆ ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ಸು ಫೋಟೋಸು ಚೆನ್ನಾಗಿ ಬರಲ್ಲ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನಿಮ್ಗೇನಾದರೂ ಆ ಪ್ಲೇಸ್ದು ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ಖಂಡಿತ ಮಾಡಿ ಹಾಕ್ತೀನಿ. ನನ್ನ ಮಗನಿಗೆ ನಾನು ಯೂಸ್ ಮಾಡೋದು ಸೆಬಾಮೆಡ್ ಕ್ರೀಮು. ನಾನು ಅವನು ಹುಟ್ಟಾಗಿಂದನೂ ಇದನ್ನೇ ಯೂಸ್ ಮಾಡ್ತಿರೋದು. ಅವನಿಗೆ ಬಾಡಿ ಲೋಷನ್, ಸೋಪೆಲ್ಲ ಚಿಕ್ಕದ್ರಲ್ಲ ಈ ಸೆಬಾಮೆಡ್ ಪ್ರಾಡಕ್ಟ್ನೇ ಯೂಸ್ ಮಾಡ್ತಿದ್ದೆ. ಆದರೆ ಇವಾಗ ಜಾನ್ಸನ್ಸ್ ಬೇಬಿ ಬಾಡಿ ಲೋಷನ್ ಹಾಕ್ತಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ please like, share and subscribe ಮಾಡೋದನ್ನು ಮರಿಬೇಡಿ. Thanks for watching.